ಕಾಸರಗೋಡು ಜಿಲ್ಲೆಯ ಸ್ಥಳೀಯಾಡಳಿತ ಸಂಸ್ಥೆಗಳ ಕಚೇರಿಗಳಲ್ಲಿ ಅಧಿಕಾರಿಗಳ ಕೊರತೆ, ಸಂಕಷ್ಟದಲ್ಲಿ ಗ್ರಾಮಸ್ಥರು. ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ, ಮಂಗಲ್ಪಾಡಿ, ವರ್ಕಾಡಿ ಗ್ರಾಮ ಪಂಚಾಯತು ಸೇರಿದಂತೆ ಇತರ ಸ್ಥಳೀಯಾಡಳಿತ ಸಂಸ್ಥೆಗಳ ಕಚೇರಿಗಳಲ್ಲಿ ಅಧಿಕಾರಿಗಳ ತೀವ್ರ ಕೊರತೆಯು ಕಂಡುಬರುತ್ತಿದ್ದು, ಈ ಪರಿಣಾಮವಾಗಿ ವಿವಿಧ ಅಭಿವೃದ್ಧಿ ಯೋಜನೆಗಳು ಸ್ಥಗಿತಗೊಂಡ ಸ್ಥಿತಿಯಲ್ಲಿ ಉಳಿದಿವೆ. ಗ್ರಾಮಸ್ಥರು ಈ ಸ್ಥಿತಿಯಿಂದ ಸಂಕಷ್ಟಕ್ಕೀಡಾಗುತ್ತಿದ್ದು, ಆಡಳಿತ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಮಂಜೇಶ್ವರ ಗ್ರಾಮ ಪಂಚಾಯತಿನಲ್ಲಿ ಕಾರ್ಯದರ್ಶಿ ಹುದ್ದೆ ಕಳೆದ ಕೆಲವು ತಿಂಗಳಿಂದ ಖಾಲಿ ಬಿದ್ದಿದೆ. ಈ ಕಾರಣದಿಂದ ಹಲವು ಯೋಜನೆಗಳು ವಿಳಂಬಗೊಳ್ಳುತ್ತಿದೆ. ಇದೇ ರೀತಿ ಮಂಗಲ್ಪಾಡಿ ಪಂಚಾಯತಿನಲ್ಲಿ ಸಹ ಯೋಜನೆಗಳ ಅನುಷ್ಠಾನಕ್ಕೆ ಸಂಬಂಧಿಸಿದ ಕಡತಗಳು ಅಧಿಕಾರಿಗಳ ಕೊರತೆಯಿಂದ ಮುಂದೆ ಸಾಗುತ್ತಿಲ್ಲ. ವರ್ಕಾಡಿ ಪಂಚಾಯತ್ನಲ್ಲೂ ಅಧಿಕಾರಿಗಳ ಕುರ್ಚಿ ತಿಂಗಳುಗಳಿಂದ ಖಾಲಿಯಾಗಿದ್ದು, ಇಲ್ಲೂ ಹಲವು ಯೋಜನೆಗಳು ಸ್ಥಗಿತಗೊಂಡಿವೆ. ಮಂಗಲ್ಪಾಡಿಯಲ್ಲೂ ಯೋಜನೆ ಘೋಷಣೆಯಾದರೂ ಅದನ್ನು ಅನುಷ್ಠಾನಗೊಳಿಸಲು ಅಧಿಕಾರಿಗಳೇ ಇಲ್ಲದೇ ಇರುವುದು ಗ್ರಾಮಸ್ಥರನ್ನು ಪರದಾಡುವಂತೆ ಮಾಡಿದೆ. ಆಧುನಿಕ ಆಡಳಿತ ವ್ಯವಸ್ಥೆಯಲ್ಲಿ ಇಂತಹ ಸಿಬ್ಬಂದಿ ಕೊರತೆ ಅಸಹ್ಯಕರ. ಜನಸಾಮಾನ್ಯರ ಹಕ್ಕುಗಳಿಗೆ ಧಕ್ಕೆಯಾಗುತ್ತಿದೆ ಎಂಬ ಆರೋಪ ವ್ಯಾಪಕವಾಗಿದೆ. ಸ್ಥಳೀಯ ಆಡಳಿತದ ಹಂತದಲ್ಲಿ ಈ ರೀತಿಯ ಅಧಿಕಾರಿಗಳ ಕೊರತೆಯು ಜನಜೀವನದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ಯಾವುದೇ ಯೋಜನೆಯ ಯಶಸ್ಸು ಅದನ್ನು ಜವಾಬ್ದಾರಿಯಾಗಿ ಅನುಷ್ಠಾನಗೊಳಿಸುವ ಅಧಿಕಾರಿಗಳ ಮೇಲೆ ನಿಂತಿದೆ. ತ್ವರಿತ ಕ್ರಮದಿಂದ ಮಾತ್ರ ಈ ಪರಿಸ್ಥಿತಿಗೆ ಪರಿಹಾರ ಸಿಕ್ಕಿ ಅಭಿವೃದ್ಧಿಯ ಹಾದಿಗೆ ಗ್ರಾಮಗಳು ಮರಳಬಹುದು. ಸಂಬಂಧಪಟ್ಟವರು ಇತ್ತ ಕಡೆ ಗಮನ ಹರಿಸುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಆ, ನಮಸ್ತೆ. ಕೇರಳ ಸರ್ಕಾರ ಆ, ಪ ಸ್ಥಳೀಯಾಡಳಿತ ಆ, ಸಂಸ್ಥೆಗಳನ್ನು ಆ, ಪಂಚಾಯತ್, ಬ್ಲಾಕ್ ಪಂಚಾಯತ್, ಅದೇ ರೀತಿಯಲ್ಲಿ ಜಿಲ್ಲಾ ಪಂಚಾಯತಿನ ಅನೇಕ ಆ, ಯೋಜನೆಗಳು, ಜನಪರ ಯೋಜನೆಗಳು ಜಾರಿಯಾಗದಂತೆ ನೋಡಿಕೊಳ್ಳುವಂಥ ಒಂದು ವ್ಯವಸ್ಥೆಗೆ ಜಾರಿದೆ ಎಂಬುದನ್ನು ನಾವು ನಾವು ಆರೋಪಿಸುತ್ತಿದ್ದೇವೆ. ಯಾಕಂತ ಹೇಳಿದರೆ, ಪಂಚಾಯತಿನಲ್ಲಿ ಯಾವುದೇ ಪಂಚಾಯತ್ಗಳನ್ನು ನೋಡಿದರೆ ಈಗ ಸೆಕ್ರೆಟರಿಗಳಿಲ್ಲ. ಪಂಚಾಯತಿನಲ್ಲಿ ಸೆಕ್ರೆಟರಿ ಇಲ್ಲ ಅಂತ ಹೇಳಿದರೆ ತೊಂಬತ್ತು ಶೇಕಡ ಯಾವುದೇ ಕಾರ್ಯಗಳು ಆಗುವುದಿಲ್ಲ ಎಂಬಂಥ ಅರ್ಥ ಇರುವಂಥ ಒಂದು ಸಂದೇಶವನ್ನು ಸರ್ಕಾರ ನೀಡ್ತಾ ಇದೆ. ಅದು ಆ, ಮಂಜೇಶ್ವರ ಮಾತ್ರ ಅಲ್ಲ, ಕಾಸರಗೋಡು ಜಿಲ್ಲೆಯ ಅನೇಕ ಪಂಚಾಯತ್ಗಳಲ್ಲಿ ಈಗ ಸೆಕ್ರೆಟರಿಗಳಿಲ್ಲ. ಅದೇ ರೀತಿಯಲ್ಲಿ ಬ್ಲಾಕ್ ಪಂಚಾಯತಿನ ಎ ಎಕ್ಸ್ ಸಿ ಕೂಡ ಆ, ಆ, ಸರ್ಕಾರ ಒತ್ತಾಯಪೂರ್ವಕ ರಜೆಯನ್ನು ನೀಡುವುದರ ಮುಖಾಂತರವಾಗಿ ಒಂದು ತಿಂಗಳಿಗಿಂತಲೂ ಹೆಚ್ಚು ರಜೆಯನ್ನು ಬ- ಬ್ಲಾಕಿನ ಎ ಎಕ್ಸ್ ಸಿ ಅವರಿಗೆ ಕೊಟ್ಟಿದೆ. ಯಾವ ಉದ್ದೇಶದಿಂದ ಕೊಟ್ಟಿದೆ ಅಂತ ಹೇಳಿ ಗೊತ್ತಿಲ್ಲ. ಯಾಕಂತ ಹೇಳಿದರೆ ಚುನಾವಣೆಗೆ ಒಂದು ತಿಂಗಳುಗಳ ಕಾಲಾವಕಾಶ ಮಾತ್ರ ಇದೆ. ಈ ಸಂದರ್ಭದಲ್ಲಿ ಬ್ಲಾಕಿನ ಎ ಎಕ್ಸಿಯನ್ನು ಸ್ಥಳಾಂತರ ಮಾಡುವುದು ಅಥವಾ ಒತ್ತಾಯಪೂರ್ವಕ ರಜೆ ನೀಡುವುದರ ಮುಖಾಂತರವಾಗಿ ಯಾವುದೇ ಅಭಿವೃದ್ಧಿ ಯೋಜನೆಗಳು ಜಾರಿಯಾಗದಂತೆ ನೋಡ್ತಾ ಇದೆ. ಬ್ಲಾಕಿನ ಎ ಎಕ್ಸ್ ಇಲ್ಲದಿದ್ದರೆ ಆವಾಸ್ ಯೋಜನೆ, ಲೈಫ್ ಯೋಜನೆ ಅಥವಾ ಯಾವುದಾದ್ರೂ ಟೆಂಡರ್ಗಳಿದ್ದಲ್ಲಿ ಆ ಟೆಂಡರ್ಗಳಿಗೆ ಅನುಮೋದನೆ ನೀಡಬೇಕಾದವರು ಬ್ಲಾಕಿನ ಎ ಎಕ್ಸಿ ಅವರು. ಬ್ಲಾಕಿನಲ್ಲಿ ಎ ಎಕ್ಸ್ ಇಲ್ಲದ ಕಾರಣ ಟೆಂಡರ್ಗಳು ಪೆಂಡಿಂಗ್ ಆಗ್ತಾ ಇದೆ, ಅನುಮೋದನೆ ಪೆಂಡಿಂಗ್ ಆಗ್ತಿದೆ, ಆವಾಸ್ ಯೋಜನೆ ಪೆಂಡಿಂಗ್ ಆಗ್ತಿದೆ, ಲೈಫ್ ಯೋಜನೆ ಪೆಂಡಿಂಗ್ ಆಗ್ತಿದೆ. ಆದ ಕಾರಣ ಸರ್ಕಾರದ ಈ ಉದ್ದೇಶ ಯಾಕಾಗಿ ಮಾಡ್ತಾ ಇದೆ ಎಂಬುದನ್ನು ಸ್ಪಷ್ಟಪಡಿಸಬೇಕು. ಎಲ್ಲ ಪಂಚಾಯತ್ಗಳಿಗೆ ಕೂಡಲೇ ಸೆಕ್ರೆಟರಿಗಳನ್ನು ನೇಮಕ ಮಾಡಬೇಕು, ಜೆ ಎಸ್ ಸಿ ಎ ಎಸ್ಗಳನ್ನು ನೇಮಕ ಮಾಡಬೇಕು, ಕ್ಲರ್ಕ್ಗಳನ್ನು ಪೂರ್ತಿ ಮಾಡಬೇಕು. ಅದೇ ರೀತಿಯಲ್ಲಿ ಬ್ಲಾಕಿನ ಎ ಎಕ್ಸ್ ಸಿ ಅವರಿಗೆ ಪ್ರತ್ಯೇಕ ಆದೇಶದ ಮೂಲಕ ವಿಶೇಷ ಆದೇಶವನ್ನು ಕೊಟ್ಟು ಕೂಡಲೇ ಆವಾಸ್ ಯೋಜನೆ ಜಾರಿಯಾಗುವಂತೆ ಮಾಡಬೇಕಂತೇಳಿ ಕೇಳಿಕೊಳ್ತೇನೆ.